Hi hello guys welcome back ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀವಿ ಅಂದರೆ ಬೆಂಗಳೂರು ಬುಲ್ಸ್ ಮಾಜಿ ಹೆಡ್ ಕೋಚ್ ಆದ ರಣಧೀರ್ ಸಿಂಗ್ ಶೆರಾವತ್ ಅವರು ಬೆಂಗಳೂರು ಬುಲ್ಸ್ ಕೋಚಿಂದ ಇಳಿಯೋಕ್ಕಿಂತ ಮುಂಚೆ ಏನನ್ನು ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಐಕನ್ ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ರಣಧೀರ್ ಸಿಂಗ್ ಅವರು ಒಂದು ಇಂಟರ್ವ್ಯೂನಲ್ಲಿ ನನಗೆ ಬೆಂಗಳೂರು ಬುಲ್ಸ್ ಕೋಚ್ ಆಗಿದ್ದಕ್ಕೆ ಬಹಳ ಖುಷಿ ಇದೆ ಹನ್ನೊಂದು ವರ್ಷಗಳ ಕಾಲ ಏಕೈಕ ಕೋಚಾಗಿ ನಾನು ಕಾರ್ಯನಿರ್ವಹಿಸಿದ್ದೀನಿ ನನಗೆ ಬೆಂಗಳೂರು ಬುಲ್ಸ್ ಟೀಮ್ನ ಎಲ್ಲ ಫ್ಯಾನ್ಸ್ಗಳು ಸಾಕಷ್ಟು ಪ್ರೀತಿಯನ್ನು ತೋರಿಸಿದ್ದಾರೆ ಹಾಗೆ ಬಿಟ್ಟು ಹೋಗಲು ಕೂಡ ಬಹಳಷ್ಟು ನೋವಾಗುತ್ತಿದೆ ಆ, ನಾನು ಕೋಚ್ ಆಗಿದ್ದಾಗ ಹನ್ನೊಂದು ವರ್ಷದಲ್ಲಿ ಒಂದು ಬಾರಿ ಕೂಡ ಕಪ್ ಗೆಲ್ಲಿಸಿಕೊಟ್ಟಿದ್ದೀನಿ ಅಂತ ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ ಇದು ಇಷ್ಟು ದಿನ ನನಗೆ ಏನು ತೋರಿಸಿದ್ರೆ ಪ್ರೀತಿ ಇನ್ನು ಮುಂದೆ ನೆಕ್ಸ್ಟ್ ಬರೋ ಹೆಡ್ ಕೋಚಿಗೂ ಕೂಡ ತೋರಿಸ್ರಿ ಅಂತ ಹೇಳಿ ಅವರು ಇಂಟರ್ವ್ಯೂನಲ್ಲಿ ಹೀಗೆ ಅಂದಿದ್ದಾರೆ ರಣಧೀರ್ ಸಿಂಗ್ ಶೆರಾವತ್ ಅವರು ಬಿಟ್ಟು ಹೋಗೋಕ್ಕೂ ಮುಂಚೆ ಏನೆಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ ಯಾರಾದರೂ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ thank you so much love you all.